ಶಕ್ತಿ ಯೋಜನೆಯ 500 ಕೋಟಿ ಪ್ರಯಾಣ ಪೂರೈಕೆ ಸಾಧನೆ, ಕಂಪ್ಲಿಯಲ್ಲಿ ವಿಶೇಷ ಕಾರ್ಯಕ್ರಮ. ಮಹಿಳೆಯರ ಉಚಿತ ಬಸ್ ಪ್ರಯಾಣಕ್ಕೆ ಅವಕಾಶ ನೀಡುವ ಮೂಲಕ ಅವರ ಸ್ವಾವಲಂಬನೆಗೆ ದಾರಿ ಬಿಡುವ ಶಕ್ತಿ ಯೋಜನೆಯಡಿ ಈಗಾಗಲೇ 500 ಕೋಟಿ ಮಹಿಳಾ ಪ್ರಯಾಣಗಳು ದಾಖಲಾಗಿವೆ. ಈ ಮಹತ್ವದ ಸಾಧನೆ ಹಿನ್ನೆಲೆ ಜುಲೈ 14 ಸೋಮವಾರ ಬೆಳಗ್ಗೆ 11:30ಕ್ಕೆ ಕಂಪ್ಲಿ ಪಟ್ಟಣದ ಹೊಸ ಬಸ್ ನಿಲ್ದಾಣದಲ್ಲಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಸಮಿತಿಯ ಅಧ್ಯಕ್ಷ ಶ್ರೀನಿವಾಸ ರಾವ್, ಪುರಸಭೆ ಸದಸ್ಯರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪಾಲ್ಗೊಂಡು ಶಕ್ತಿ ಯೋಜನೆಯ ಯಶಸ್ಸನ್ನು ಪ್ರಶಂಸಿಸಿದರು. ಈ ಯೋಜನೆಯು ಗ್ರಾಮೀಣ ಹಾಗೂ ಪಟ್ಟಣ ಭಾಗದ ಲಕ್ಷಾಂತರ ಮಹಿಳೆಯರಿಗೆ ಪ್ರಯಾಣದಲ್ಲಿನ ಆರ್ಥಿಕ ಭಾರವನ್ನು ಕಡಿಮೆ ಮಾಡುವ ಮೂಲಕ ಶಿಕ್ಷಣ, ಉದ್ಯೋಗ ಹಾಗೂ ಆರೋಗ್ಯ ಸೇವೆಗಳತ್ತ ಅವರಿಗೆ ಸುಲಭವಾದ ಪ್ರವೇಶವನ್ನು ಒದಗಿಸುತ್ತಿದೆ.
ಹೆಣ್ಮಕ್ಳಿಗೆ ತುಂಬಾ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಷ್ಟೋ ಜನ ಬಡವರು ಯಾವ ದೇವಸ್ಥಾನ ನೋಡಕ್ ಆಗ್ತಿರ್ಲಿಲ್ಲ. ಬಟ್ ಎಲ್ಲ ದುಡ್ಕೊಂಡು ತಿನ್ನೋರು ಇರ್ತಾರೆ. ಶ್ರೀಮಂತರು ಮಾತ್ರ ಎಲ್ಲ ಕಡೆ ಹೋಗಿ ನೋಡ್ಬೋದು. ಆದ್ರೆ ಎಲ್ಲ ದುಡ್ಕೊಂಡು ತಿನ್ನೋ ಜನ ಕಾಯ್ತಿದ್ರು, ಇದು ಒಂದು ಆಪ್ಷನ್ಗಾಗಿ ಕಾಯ್ತಿದ್ರು. ಇವಾಗ ಸಾಕಷ್ಟು ಜನ ಎಷ್ಟೋ ಬಡವರು ದೇವಸ್ಥಾನಗಳೆಲ್ಲ ನೋಡ್ಕೊಂಡ್ ಬಂದು ಸಿದ್ದರಾಮಯ್ಯ ಸಾರಿಗೆ ನಮಸ್ಕಾರ ಹೇಳ್ತಾರೆ, ಕೃತಜ್ಞತೆ ತಿಳಿಸ್ತಾ ಇದ್ದಾರೆ. ನಮ್ಮ ತಂದೆ ಎಲ್ಲಿದ್ರು ಏನ್ ಕತೆನೋ, ಇಷ್ಟು ದಿವಸ ಯಾರು ಈ ಕೆಲಸ ಮಾಡಿರ್ಲಿಲ್ಲ ಅಂತದ್ದು ಸಿದ್ದರಾಮಯ್ಯ ಸಾರು ನಮ್ಗೆ ಈ ತರ ಮಾಡ್ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ಪ್ರಯಾಣ ಮಾಡುವಾಗ ಬಸ್ನಲ್ಲಿ ಕೇಳ್ತಿರ್ತೀವಿ. ಕೆಲವ್ರು ಬೈತಿರ್ತಾರೆ, ಕೆಲವರೆಲ್ಲ ಹೊಗಳ್ತಾ ಇರ್ತಾರೆ. ಎಷ್ಟೋ ಜನ ಬಾಯಲ್ಲಿ, ಹೆಣ್ಮಕ್ಳ ಬಾಯಲ್ಲಿ ಒಳ್ಳೆ ಮಾತುಗಳೇ ಬಂದಿದ್ದಾವೆ. ಯಾರೋ ಒಂದ್ ಸ್ವಲ್ಪ ಜನ ಬೈದ್ರೆ ಕೂಡ ಇನ್ನು ಮಿಕ್ಕಿದ ಜನ ಎಲ್ಲಾನು ಎಲ್ಲ.